ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಈ ಸಮಯದಲ್ಲಿ ಆ, ಈ ದಿನದ ದೇವರ ವಾಗ್ದಾನವನ್ನು ನಾವು ನೋಡಿಕೊಳ್ಳೋಣ. ನಿಮ್ಮೆಲ್ಲರಿಗೆ ಶುಭವಾಗಲಿ, ಆಶೀರ್ವಾದವಾಗಲಿ. ಒಂದು ವಾಕ್ಯ ಓದಿಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ಎರಡನೇ ಪೂರ್ವ ಎರಡನೇ ಅರಸುಗಳ ಗ್ರಂಥ ಇಪ್ಪತ್ ಇಪ್ಪತ್ತನೇ ಅಧ್ಯಾಯ ಐದನೇ ವಚನ ನಾವು ನೋಡಿಕೊಳ್ಳೋದಾದರೆ, ಒಂದ್ಸಲ ಓದೋಣ, ವಾಕ್ಯ ಓದೋಣ.
ನೀನು ಹಿಂದಿರುಗಿ ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣಹೊಂದಿ ನಾಡದು ನನ್ನ ಆಲಯಕ್ಕೆ ಬರುವಿ.
ಓಕೆ, ನೋಡಿ, ಇಲ್ಲಿ ಯೆಶಾಯ ಪ್ರವಾದಿಗೆ ಹೇಳ್ತಾ ಇದ್ದಾನೆ, ಹಿಜ್ಕೀಯ ರಾಜನ ಹತ್ರ ಹೋಗಿ ನೀನು ಹೇಳು, ಆ ನಿನ್ನ ಒಂದು ಪ್ರಾರ್ಥನೆ ನಾನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದೆ, ನಾನು ನಿನ್ನ ಗುಣ ಮಾಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ.
ಅಂದ್ಬಿಡು. ನೀನು ಮಾಡ್ಕೊಡ್ತೀನಿ, ದೇವರ ಮಾಡ್ಕೊಡ್ತೀನಿ.
ಆದರೆ ನಾವು ಇಲ್ಲಿ ನೋಡುವುದಾದರೆ ಹಿಜ್ಕೀಯನು ಪ್ರಾಣ ಸಂಕಟದಲ್ಲಿದ್ದಾನೆ, ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾನೆ.
ಮತ್ತೆ ನೀನು ಕಡಿಮೆ ಕೊಡು ವಾರ ದಿನ ನಾವು.
ಯಾಕೆ ಇದನ್ನ ನಾನು ಇದು ಹೇಳ್ತಾ ಇದ್ದೇನೆ ಅಂದ್ರೆ, ಬಹಳ ಮಂದಿ ನಮ್ಮ ನಮ್ಮ ಜೀವನದಲ್ಲಿ ನಾವು ನೋಡುವಾಗ, ಅನೇಕರ ಜೀವಿತದಲ್ಲಿ ನಾವು ನೋಡ್ತಿರ್ತೀವಿ, ಬಹಳ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಿರ್ತಾರೆ.
ಆಯ್ತು ಬಿಡಪ್ಪ, ವಾರಕ್ಕೆ ಕೊಡು.
ಆತ್ಮೀಯ ಜೀವಿತದಲ್ಲಿ ನೋಡುವಾಗ ಆ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾರೆ. ಒಬ್ಬಂಟಿಯಾಗಿದ್ದು ಮೊಣಕಾಲು ಹಾಕಿ ಅವರವರ ಕಷ್ಟಗಳ ತಕ್ಕಂತೆ ಬಹಳ ಕಣ್ಣೀರ್ ಹಾಕಿ ಪ್ರಾರ್ಥನೆ ಮಾಡುತ್ತಿರ್ತಾರೆ. ಬಹಳ ಮಂದಿ ಅನ್ಕೋಬೋದು, ನನ್ನ ಕಣ್ಣೀರು ಯಾರು ನೋಡಲ್ಲ, ನನ್ನ ದುಃಖ ನೋಡಲ್ಲ, ನನ್ನ ಗೋಳಾಟ ನೋಡಲ್ಲ ಅಂತ ಅನ್ಕೋಬೋದು. ಬಟ್ ಅದೆಲ್ಲ ಬೈಬಲ್ ಆಧಾರವಾಗಿ ನಾವು ನೋಡುವಾಗ ನಿನ್ನ ಕಣ್ಣೀರನ್ನು ದೇವ್ರು ನೋಡ್ತಾ ಇದ್ದಾನೆ. ನೀನು ಒಬ್ಬಂಟಿಯಾಗಿ ಹಾಕಿರ್ಬೋದು, ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಹಾಕಿರ್ಬೋದು, ಆ, ಸಭೆಯಲ್ಲಿ ಬಂದು ಹಾಕಿರ್ಬೋದು, ನೀನು ದಿನನಿತ್ಯ ಮಾಡುವ ಪ್ರಾರ್ಥನೆಯಲ್ಲಿ ಹಾಕಿರ್ಬೋದು, ನಿನ್ನ ಕಷ್ಟ, ನಿನ್ನ ಜೀವನ ಯಾವುದೇ ವಿಷಯಕ್ಕಾಗಿ ನೀನು ಕಣ್ಣೀರು ಹಾಕ್ತಾ ಇದೆಯಲ್ಲ, ನಿನ್ನ ಒಂದೊಂದು ಕಣ್ಣೀರನ್ನು ದೇವ್ರು ನೋಡಿದ್ದಾನಂತೆ. ಅದೇ ರೀತಿಯಲ್ಲಿ ನಿನ್ನ ಪ್ರಾರ್ಥನೆ ಕೂಡ ಕೇಳಿದ್ದಾನೆ. ಯಾವ ವಿಷಯವನ್ನು ಇಟ್ಟು ನೀನು ಪ್ರಾರ್ಥನೆ ಕಣ್ಣೀರಿನ ಪ್ರಾರ್ಥನೆ ಮಾಡ್ತಾ ಇದೆಯಲ್ಲ, ಆ ಕಣ್ಣೀರಿನ ಪ್ರಾರ್ಥನೆ ದೇವ್ರು ಕೇಳಿದ್ದಾನೆ, ಆಲ್ರೆಡಿ ಕೇಳ್ತಾ ಇದ್ದಾನೆ ಕೂಡ. ಯಾವಾಗ ನೀನು ಮಾಡ್ತೀಯಲ್ಲ ಆ ಕಣ್ಣೀರಿನ ಪ್ರಾರ್ಥನೆ ಕೇಳಿದ್ದಾನೆ. ಈ ಲೋಕದ ಲೋಕದಲ್ಲಿ ನೀನು ಯಾರ ಹತ್ರ ಕಣ್ಣೀರು ಹಾಕುವಾಗ ಸ್ವಲ್ಪ ಮಂದಿ ನಗುಬೋದು, ಸ್ವಲ್ಪ ಮಂದಿ ತಿರಸ್ಕಾರ ಮಾಡ್ಬೋದು. ಬ ದೇವರು ಹಾಗೆ ಅಲ್ಲ, ನಿನ್ನ ಕಣ್ಣೀರಿನ ಪ್ರಾರ್ಥನೆ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾನೆ.
ಅದು
ನಂಬ್ರಿ, ಕೇಳ್ತಾನೆ, ಮಾಡ್ತಾ ಹೋಗ್ರಿ. ನೀನ್ ಮಾಡುವ ಪ್ರತಿಯೊಂದು ಪ್ರಾರ್ಥನೆಗೆ ಉತ್ತರ ಕೊಟ್ಟು ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಮತ್ತು ಹೇಳ್ತಾ ಇದ್ದಾನೆ ಅಲ್ಲಿ, ನೀನು ಗುಣ ಆಗುವಿ ಅಂತ ಹೇಳ್ತಾ ಇದ್ದಾನೆ. ಮೊದಲನೇದಾಗಿ ಪ್ರಾರ್ಥನೆ ಕೇಳ್ತಾನೆ, ಕಣ್ಣೀರಿನ ಪ್ರಾರ್ಥನೆಯನ್ನು ಕೇಳ್ತಾನೆ. ಆಮೇಲೆ ನೋಡುವುದಾದ್ರೆ ಗುಣ ಆಗ್ತೀರಂತೆ. ಅದು ಯಾವ ವಿಷಯದಲ್ಲಿ ನೀವು ಪ್ರೇಯರ್ ಮಾಡ್ತಿದ್ದೀರಲ್ಲ, ಆ ಪ್ರೇಯರ್ ವಿಷಯದಲ್ಲಿ ಗುಣ ಆಗ್ತೀರಾ. ಹೆಲ್ತ್ ವಿಷಯದಲ್ಲಿ ಮಾಡ್ತಾ ಇದ್ದೀರಾ, ಆ ಜೀವನ ವಿಷಯದಲ್ಲಿ ಮಾಡ್ತಾ ಇದ್ದೀರಾ, ಕುಟುಂಬದ ಪರಿಸ್ಥಿತಿ ಇಲ್ಲ ಕಷ್ಟ, ಸಾಲದಿಂದ ಹೊರಗಡೆ ಬರಬೇಕು, ರೋಗದಿಂದ ಹೊರಗಡೆ ಬರಬೇಕು, ನೋವು ಬಾಧೆ ಯಾವುದೇ ಹೊರಗಡೆ ಬರ್ಬೇಕೆಂದು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತೀರಾ. ನಿನ್ನ ಮಕ್ಕಳ ಭವಿಷ್ಯತ್ತಿಗಾಗಿ, ನಿನ್ನ ದಾಂಪತ್ಯ ಜೀವಿತಕ್ಕಾಗಿ, ಎಜುಕೇಶನ್, ಜಾಬ್ ಯಾವುದೇ ಆಗಿರ್ಲಿ, ಅದು ಯಾವ ಪರ್ಪಸ್ ಅಲ್ಲಿ ನೀವು ಪ್ರೇಯರ್ ಮಾಡ್ತಾ ಇದ್ದೀರಾ, ಕಣ್ಣೀರ್ ಹಾಕಿ ಆ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವ್ರು ಕೇಳ್ತಾ ಇದ್ದಾನೆ, ಸದುತ್ತರ ಕೊಡ್ತಾ ಇದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ಗುಣ ಆಗಿ ನೀವು ಜಯ ಹೊಂದಕ್ಕಿರ್ತೀರಾ. ಆ ಬಾಧೆ ಪಡಬೇಡಿ, ದೇವ್ರು ಕೇಳಲ್ಲ ಅಂತ ಇಲ್ಲ, ಕೇಳ್ತಾನೆ, ನಂಬ್ರಿ. ದೇವ್ರು ನಿಮ್ಮನ್ನು ಆ ವಿಷಯಗಳಿಗೆಲ್ಲ ಬಿಡುಗಡೆ ಕೊಟ್ಟು ನಿಮಗೆ ಸಹಾಯ ಮಾಡ್ತಾನೆ. ಓಕೆನಾ? ನಂಬ್ರಿ, ದೇವ್ರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಿ. ಚಿಕ್ಕದಾಗಿ prayer ಮಾಡೋಣ. ಸರ್ವಶಕ್ತನೇ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀನಿ. ಆ ಈ ವರ್ಷ ಈ ದಿನದ ವಾಗ್ದಾನ ಕೊಟ್ಟು ನಮ್ಮ ಹತ್ರ ಮಾತಾಡಿದೆ, ನಮ್ಮ ಕಣ್ಣೀರನ್ನು ಕೇಳಿ ಪ್ರಾರ್ಥನೆಯನ್ನು ಕೇಳಿ ನಮ್ಮನ್ನು ಗುಣಪಡಿಸ್ತೀಯ ಅಂತ ನಾವು ನಂಬ್ತಾ ಇದ್ದೀವಿ. ಈ ವಿಡಿಯೋವನ್ನು ಕೇಳುವ ಪ್ರತಿಯೊಬ್ಬರು ಕೂಡ ಆಶೀರ್ವಾದವಾಗಲಿ, ಬಿಡುಗಡೆ ಆಗಲಿ. ಯಾರೆಲ್ಲ ನಮ್ಮ ಮಕ್ಕಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೆ ಉತ್ತರ ಬರುವಂತೆ ಸಹಾಯ ಮಾಡಬೇಕೆಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತೀವಿ ತಂದೆ, ಆಮೆನ್.